ರೇಖಾಚಿತ್ರವು ದೃಶ್ಯ ಕಲೆಯ ಒಂದು ರೂಪವಾಗಿದೆ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಟಿಸಿಡಬ್ಲ್ಯೂ ಧಾರವಾಡ ಬಾಲಕಿಯರ ಶಾಲೆಯು ಟಿಸಿಡಬ್ಲ್ಯೂ ಆವರಣದಲ್ಲಿ ಬಾಲಕಿಯರ ಶಾಲಾ ವಿದ್ಯಾರ್ಥಿಗಳ ಡ್ರಾಯಿಂಗ್ ಪೋಸ್ಟರ್ ಪ್ರದರ್ಶನವನ್ನು ಆಯೋಜಿಸಲಾಗಿತ್ತು. ರೇಖಾಚಿತ್ರವು ದೃಶ್ಯ ಕಲೆಯ ಒಂದು ರೂಪವಾಗಿದೆ. ಇದರಲ್ಲಿ ಶಾಲಾ ಮಕ್ಕಳು ಕಾಗದವನ್ನು ಗುರುತಿಸಲು ಉಪಕರಣಗಳನ್ನು ಬಳಸುತ್ತಾರೆ. ಜನರು ತಮ್ಮ ಭಾವನೆಗಳನ್ನು ಅನ್ವೇಷಿಸಲು ಮತ್ತು ವ್ಯಕ್ತಪಡಿಸಲು ಕಲೆ ಒಂದು ಉತ್ತಮ ಸಾಧನವಾಗಿದೆ. ರೇಖಾಚಿತ್ರವು ನಿಮ್ಮ ಆಂತರಿಕ ಆಲೋಚನೆಗಳನ್ನು ಇತರರಿಗೆ ಸಂವಹನ ಮಾಡಲು ಸಹಾಯ ಮಾಡುತ್ತದೆ. ದೃಷ್ಟಿಗೋಚರವಾಗಿ ಮಾತ್ರವಲ್ಲದೆ ಅವುಗಳನ್ನು ಉತ್ತಮವಾಗಿ ಪ್ರಕ್ರಿಯೆಗೊಳಿಸಲು ನಿಮಗೆ ಸಮಯವನ್ನು ನೀಡುತ್ತದೆ. ಒಟ್ಟಾರೆಯಾಗಿ ಬೆಳೆಯುತ್ತಿರುವ ಮಕ್ಕಳ ಭಾವನಾತ್ಮಕ ಬುದ್ಧಿವಂತಿಕೆಗೆ ಈ ಆತ್ಮಾವಲೋಕನವು ತುಂಬಾ ಆರೋಗ್ಯಕರವಾಗಿರುತ್ತದೆ. ಧಾರವಾಡ ಟಿಸಿಡಬ್ಲ್ಯೂ ಬಾಲಕಿಯರ ಶಾಲೆಯ ವಿದ್ಯಾರ್ಥಿಗಳು ಚಿತ್ರ ಬಿಡಿಸುವ ಮೂಲಕ ತಮ್ಮ ಪ್ರತಿಭೆ ಹಾಗೂ ಕೌಶಲಗಳನ್ನು ಪ್ರದರ್ಶಿಸಿದರು. ಕಾರ್ಯಕ್ರಮದಲ್ಲಿ ಧಾರವಾಡದ ಎಸ್ಎಸ್ಎ ಪ್ಲಾನಿಂಗ್ ಆಫೀಸರ್ ಆದ ಹುಲ್ಲೇದಮನಿ, ಪಿಎಸ್ ಅಂಗಡಿ, ಎಂ ಬರ್ಕೇರ್, ಲಯನ್ಸ್ ಕ್ಲಬ್ ಅಂತಾರಾಷ್ಟ್ರೀಯ zone chairperson doctor Sheikh S Y, Dharwad ಜಿಲ್ಲಾ ಚಿತ್ರಕಲಾ ಶಿಕ್ಷಕರಾದ ತೋಟಗಿ ಬರ್ತಕೆ ಜಗನ್, ಕೆಆರ್ ಅಮೀನ್ಬಾವಿ, ಟಿಸಿಡಬ್ಲ್ಯೂ ಧಾರವಾಡದ ಎಸ್ಡಿಎಂಸಿ ಅಧ್ಯಕ್ಷರಾದ ಶ್ರೀಮತಿ ಪಠಾಣ್, ಚಿತ್ರಕಲಾ ಶಿಕ್ಷಕಿ ವಿದ್ಯಾ ದೇಶಪಾಂಡೆ ಹಾಗೂ ಎಲ್ಲ ಶಿಕ್ಷಕರು, ವಿದ್ಯಾರ್ಥಿಗಳು, ಇನ್ನಿತರರು ಉಪಸ್ಥಿತರಿದ್ದರು.
ಇಂದು ಇವತ್ತು ನಮ್ಮ ಸರ್ಕಾರಿ ಶಿಕ್ಷಕಿಯರ ತರಬೇತಿ ಸಂಸ್ಥೆ, ಮಹಿಳಾ ಶಿಕ್ಷಕಿಯರ ತರಬೇತಿ ಸಂಸ್ಥೆ, ಇಲ್ಲಿ ಆ, ಉರ್ದು ಪ್ರಾಯೋಗಿಕ ಪಾಠಶಾಲೆಯಲ್ಲಿ ಶಾಲಾ ಮಕ್ಕಳಿಂದ ರಚಿತವಾದಂಥ ವಿವಿಧ ಚಿತ್ರಕಲೆಗಳು, ವಿವಿಧ ರೀತಿಯ ಚಿತ್ರಗಳು, ಸ್ವಾತಂತ್ರ್ಯ ಯೋಧರಿಂದ ಹಿಡ್ಕೊಂಡು ಎಲ್ಲ ಥರದ ಚಿತ್ರಕಲೆಗಳನ್ನು ಪ್ರಚುರಪಡಿಸಿದ್ದಾರೆ. ಜೊತೆಗೆ ಕ್ಲೇ ಮಾಡ್ಲಿಂಗ್ ಕೂಡ ಇಟ್ಟಿದೆ. ಜೊತೆಗೆ ಕೈ ಕೆಲಸದಿಂದ ಮಾಡಿದಂಥ ಕೆಲಸಗಳೇನಿದಾವೆ ಅವನ್ನು ಕೂಡ ಇಟ್ಟಿದೆ. ವಿಶೇಷವಾಗಿ ಅನುಪಯುಕ್ತ ವಸ್ತುಗಳು ಏನು ಬರ್ತಾವ, ಆ ಅನುಪಯುಕ್ತ ವಸ್ತುಗಳನ್ನು ಸೇರ್ಕೊಂಡು ತಯಾರು ಮಾಡಿದಂಥ ವಸ್ತುಗಳನ್ನು ಕೂಡ ಪ್ರದರ್ಶನಕ್ಕೆ ಇಡಲಾಗೈತಿ. ಇಷ್ಟು ಮಕ್ಕಳಿಂದ ತಯಾರು ಮಾಡಿದ್ದು ಅನ್ನುವಂಥದ್ದು ಬಹಳ ಮುಖ್ಯ. ಇದನ್ನ ಆಯೋಜನೆ ಮಾಡ್ಬೇಕಾದ್ರೆ ಸುಮಾರು ದಿವಸಗಳ ಟೈಮ್ ಹಿಡಿದದ. ಉತ್ತಮವಾಗಿ ಆಯೋಜನೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ ಆಯೋಜನೆ ಮಾಡಿದ್ದೀವಿ.
ಧಾರವಾಡದ ಪ್ರತಿಷ್ಠಿತ ಉರ್ದು ಪ್ರಾಯೋಗಿಕ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇಂದು ಆ, ಬಹಳ ಸುಂದರವಾದಂತಹ ಚಿತ್ರಕಲಾ ಪ್ರದರ್ಶನ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ವಿದ್ಯಾರ್ಥಿಗಳು ಎಂಟನೇ ತರಗತಿ ಬರ್ತಕ್ಕಂಥ ವಿದ್ಯಾರ್ಥಿಗಳಾಗಿದ್ದರೂ ಸಹಿತ ತಮ್ಮ ಪ್ರತಿಭೆಯನ್ನು ಅತ್ಯಂತ ಅಭೂತಪೂರ್ವವಾಗಿ ಇಲ್ಲಿ ಪ್ರತಿಭೆಯನ್ನು ತೋರಿಸಿದ್ದಾರೆ. ಚಿತ್ರಗಳನ್ನು ಮತ್ತು ವಿವಿಧ ವಸ್ತುಗಳನ್ನು ಬಳಸಿಕೊಂಡು ಆ, ಕಲಾಕೃತಿಗಳ ರಚನೆ ಮಾಡಿ ಪ್ರತಿಭೆಯನ್ನು ತೋರಿಸಿದ್ದಾರೆ. ಮಕ್ಕಳ ಈ ಕಾರ್ಯವನ್ನು ಅತ್ಯಂತ ಆತ್ಮೀಯವಾಗಿ ನಾನು ಅವರನ್ನು ಮೆಚ್ತಾ ಇದ್ದೀನಿ ಮತ್ತು ಅವರನ್ನು ಅಭಿನಂದಿಸ್ತಾ ಇದ್ದೀನಿ. ಈ ಕಲೆ ಹೀಗೆ ಬೆಳೆಯಲಿ, ರಾಷ್ಟ್ರಕ್ಕೆ ಒಂದು ಉತ್ತಮ ಒಂದು ಶಾಲೆ ಆಗಿದ್ದು ಹೊರಗೆ ಬರಲಿ ಅಂತಕ್ಕಂಥದ್ದನ್ನು ಬಯಸಿ ನಾನು ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಮತ್ತು ನಮ್ಮ ಆ, ಮಕ್ಕಳಿಗೆ ಶುಭ ಹಾರೈಕೆ ಮಾಡ್ತಾ ಇದ್ದೀನಿ.
Hello, good morning everyone. Today I visited uh, T C W Urdu Girls School. This is a drawing uh, com- uh, competition with exhibitions. You can see this here, uh, very beautifully they have draw, drawn and uh, they have made small small things very beautifully and very attractively. So this uh, kind of intelligence and uh, uh, the inspirations to uh, different different uh, colorful and activities. So this is school very uh, different different activities are performing like that. You will see in this uh, how much beautiful, like the every colorful and every kind of uh, arts uh, they have been performing here. So all guests are here where they are very much happy and children also very happy. So there is very good atmosphere here. So I am also very happy and I wish them very good luck and best of luck to them for their uh, future endurance, because they have been doing since long time. I am observing they are doing very good in this uh, schools. So all activities are very good. So I am very much happy. Thank you very much for them.
आज हमारे स्कूल में ड्राइंग एंड क्राफ्ट का एग्जीबिशन रखा गया है। साल भर को यानी दो हज़ार चौबीस पच्चीस फिफ्थ टू एट्थ हर एक बच्चे अपना यहाँ पर आर्ट दिखाए गए हैं और साथ ही साथ क्राफ्ट का भी काम किए हैं। हमारे स्कूल में स्पेशल टीचर विद्या चित्रकला टीचर यहाँ पर मौजूद हैं। इनकी मौजूदगी में बहुत ही अच्छे तरीके से एक छोटा बच्चा रहने, बड़ा बच्चा रहने, अपने स्थिति से अपना हुनर दिखाया गया है। बहुत ही अच्छे तरीके से सजावट हुई है। ये बच्चों का हुनर है। ये तमाम हुनर भरने वाले हमारे टीचर अपना तन मन धन लगाकर यहाँ पर एक हफ्ते से इसकी तैयारी किए हैं। ये आज का एग्जीबिशन हमारा बहुत ही अच्छे तरीके से कामयाब होंगे। इसी तरीके से एट्थ के बच्चे अपना हुनर लेकर आगे अपने हाई स्कूल में भी ये ड्राइंग एंड क्राफ्ट का पूरा पूरा फ़ायदा उठाएं और एक अपना तालीम एजुकेशन के साथ ये ड्राइंग और आर्ट का भी फ़ायदा उठाते हुए अपने ज़िंदगी में कामयाबी हासिल करें। ख़ास करके लड़कियों के लिए ये हुनर की बहुत ज़रूरत रहती है। हुनर मतलब एक छोटा डॉल तैयार करना है तो टीचर अपने यहाँ पर स्किल्स दिखाए हैं। एक छोटा बच्चा भी बड़े खाली स्किल्स देखते ही एक अच्छे अच्छे आइटम्स तैयार करता है। ये देखने के लिए हमें ताज्जुब है, मगर ये हमारे बच्चे आजकल के बच्चे कल के शहरी होंगे। ये अपना फ़ायदा उठाकर ये हमारे ड्राइंग टीचर की मौजूदगी में भरपूर फ़ायदा उठाते हुए ड्राइंग आर्ट का और भी तरक्की करेंगे। मेरा नाम के आर अमीन भाई, government model Urdu school T C W की मैं हेडमास्टर हूँ।
ಸರ್, ಇದು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಿಂದ ಜೂನಿಂದ ಆ, ಜೂನ್ ತಿಂಗಳಲ್ಲಿ ಶಾಲೆ ಪ್ರಾರಂಭ ಆಗ್ತದೆ. ಅಲ್ಲಿಂದ ಇಲ್ಲಿವರೆಗೂ ಮಕ್ಕಳು ಏನು ಡ್ರಾಯಿಂಗ್ ಮಾಡ್ತಾರಲ್ಲ ಅವು ಅವುಗಳದೆಲ್ಲ ಇಲ್ಲಿ ಪ್ರದರ್ಶನ ಮಾಡ್ತೀವಿ ಸರ್. ಕ್ರಾಫ್ಟ್ ಇರ್ತದೆ, ಅದರಲ್ಲಿ ಡ್ರಾಯಿಂಗ್ ಇರ್ತದೆ ಮತ್ತು ಬೇರೆ ಬೇರೆ ಮಕ್ಕಳು ತಮ್ಮಲ್ಲಿ ಏನೇನು ಸ್ಕಿಲ್ಗಳು ಬೇರೆ ಬೇರೆ ಇರ್ತಾವಲ್ಲ ಅವನ್ನೆಲ್ಲ ಮಾಡ್ಕೊಂಡ್ ಬರ್ತಾರೆ. ನಾವೆಲ್ಲ ಅದನ್ನ ಒಟ್ಟಿಗೆ ಪ್ರದರ್ಶನ ಮಾಡ್ತೀವಿ ಸರ್. ಇಲ್ಲಿ ಪ್ರತಿ ವರ್ಷನೂ ಇದನ್ನ ಮಾಡ್ತೀವಿ ನಾವಿಲ್ಲಿ. ಇದಕ್ಕೆಲ್ಲ ನಮ್ಮ ಮುಖ್ಯೋಪಾಧ್ಯಾಯರು ಮತ್ತೆ ನಮ್ಮ ಎಸ್ ಡಿ ಎಂ ಮೆಂಬರ್ಗಳು ಮತ್ತೆ ನಮ್ಮ ಎಲ್ಲಾ ಸಿಬ್ಬಂದಿ ವರ್ಗದವರು ಬಹಳ ಸಹಕಾರ ಕೊಡ್ತಾರೆ. ಮತ್ತೆ ಮಕ್ಕಳೆಲ್ಲ ಬಹಳ ಖುಷಿಯಿಂದ ಇದರಲ್ಲಿ ಪಾಲ್ಗೊಳ್ತಾರೆ ಸರ್. ಮತ್ತೆ ಮಕ್ಕಳಲ್ಲಿ ತುಂಬಾ ಪ್ರತಿಭೆ ಇದೆ ಇಲ್ಲಿ. ಅದನ್ನೆಲ್ಲ ಗುರುತಿಸಿ ನಾವು ಪ್ರತಿಯೊಂದು ಮಗು ಸಹ ನಾನು ಆ, ಒಂದೊಂದು ಬೇರೆ ಬೇರೆ ಚಿತ್ರಕಲೆ ಇರ್ಬೋದು, ಕ್ರಾಫ್ಟ್ ಇರ್ಬೋದು, ಮತ್ತೆ ಬೇರೆ ಒಂದು ಆ, ಅವರಲ್ಲಿರೋ ಕಲೆಗಳನ್ನೆಲ್ಲ ಇಲ್ಲಿ ಆ, ಪ್ರದರ್ಶನ ಮಾಡ್ತಾರೆ ಸರ್. ಇಲ್ಲಿ.
ಮೇಡಮ್, ಚಲೋತ್ನಾಗ ಮಾಡಿದವ್ರು ಯಾರಿಗೆ ಏನಾರ ಬಹುಮಾನ ಕೊಡೋದು?
ಬಹು ನಾವಂದ್ರೆ ಜಯಂತಿಗಳಿಗೆಲ್ಲ ಕಾಂಪಿಟೇಷನ್ ಮಾಡಿದೀವಿ ಸರ್, ಸ್ಪರ್ಧೆಗಳನ್ನ ಮಾಡಿದೀವಿ. ಒಂದು ಪರಿಸರ ದಿನಾಚರಣೆ ಹಿಡ್ಕೊಂಡು ಈಗ ಮೊನ್ನೆ ಕನಕದಾಸ್ ಜಯಂತಿ ಆಯ್ತಲ್ಲ, ಅಲ್ಲಿವರೆಗೂ ನಮ್ಮಲ್ಲಿ ಎಷ್ಟು ಜಯಂತಿ ಮಾಡ್ತೀವಲ್ಲ ಅದಕ್ಕೆಲ್ಲ ನಾವು ಸ್ಪರ್ಧೆಗಳನ್ನ ಮಾಡ್ತೀವಿ. ಅದಕ್ಕೆ ನಾವು ಬಹುಮಾನ ಅಂದ್ರೆ ಸರ್ಟಿಫಿಕೇಟ್ ಕೊಡ್ತೀವಿ, ಅವರಿಗೆ ಮೆಡಲ್ಗಳನ್ನ ಕೊಡ್ತೀವಿ ಸರ್. ಇವತ್ತೆಲ್ಲ ಇವತ್ತೆಲ್ಲ ನಮ್ಮ ಅತಿಥಿಗಳಿಂದ ಬಹುಮಾನವನ್ನು ವಿತರಣೆ ಮಾಡ್ತೀವಿ ಸರ್ ಇಲ್ಲಿ.
ವರ್ಷ ಪೂರ್ತಿ ಮಾಡಿರುವಂತ ಚಿತ್ರಕಲೆಯನ್ನ ಈ ಈ ದಿನ
ಹೌದು ಸರ್, ಹೌದು ಹೌದು ಸರ್. ಇಲ್ಲಿ ವರ್ಷ ಪೂರ್ತಿ ಮಕ್ಕಳೆಲ್ಲ ಮಾಡಿದ್ದನ್ನ ಪ್ರದರ್ಶನ ಮಾಡ್ತೀವಿ. ಇಲ್ಲಿ ಸ್ವಲ್ಪ ಹೇಳಿದ್ರೆ ಸಾಕು ಸರ್, ಮಕ್ಕಳ ಬೇಗ ಅದನ್ನ ಕ್ಯಾಚ್ ಮಾಡ್ಕೋತಾರೆ. ಈಗಿನ ಮಕ್ಕಳು ಸ್ವಲ್ಪ ಬ್ರಿಲಿಯಂಟ್ ಸರ್ ಅದು. ಅದ್ರಲ್ಲಿ ಈಗ ಒಂದ್ ಸ್ವಲ್ಪ ಏನಾದ್ರು ಟೆಕ್ನಿಕ್ ಹೇಳಿದ್ರೆ ಸಾಕು, ಅವ್ರು ತಮ್ಮದ ಟೆಕ್ನಿಕ್ ಅನ್ನು ಸಹ ಅದ್ರಲ್ಲಿ ಆಡ್ ಮಾಡಿ ಎರಡನ್ನೂ ಒಟ್ಟಿಗೆ ಸೇರಿ ಅಲ್ಲಿ ಡ್ರಾಯಿಂಗ್ ಮಾಡ್ತಾರೆ ಸರ್. ನಾವಂದ್ರೆ ಮೊದ್ಲು ಅವ್ರು ಬುಕ್ಕಲ್ಲಿ ಮಾಡಿಸ್ತೇವೆ, ಅಲ್ಲಿ ಸೆಲೆಕ್ಟೆಡ್ ಮಕ್ಕಳನ್ನ ಮತ್ತೆ ಯಾರು ಚೆನ್ನಾಗಿ ಮಾಡಿದಾರಲ್ಲ ಅವ್ರಿಗೆ ನಾನು ಮತ್ತೆ ಸೆಪರೇಟ್ ಪೇಪರ್ನ ಕೊಟ್ಟು ಆ, ಮಾಡಿಸ್ತೇನೆ ಸರ್. ಮತ್ತೆ
ನಮ್ಮ ತಮ್ಮ ಹೆಸರು?
ನನ್ನ ಹೆಸರು ವಿದ್ಯಾ ದೇಶಪಾಂಡೆ ಅಂತ ಸರ್.
ನಮಸ್ಕಾರ, ನನ್ನ ಹೆಸರು ರುಕ್ಸಾನ ಮುಳ್ಳಳ್ಳಿ. ನಾನು ಈ ಶಾಲೆಯಲ್ಲಿ ಉರ್ದು ಟೀಚರ್ ಆಗಿ ಕೆಲಸ ಮಾಡ್ತಿದ್ದೇನೆ. ನಮ್ಮ ವಿದ್ಯಾ ಟೀಚರ್ ಈ ಶಾಲೆಗೆ ಬಂದಿದ್ದು ನಮ್ಮ ಸ್ಕೂಲ್ ಪುಣ್ಯ ಅನ್ನಿಸ್ತದೆ. ನಮ್ಮಲ್ಲಿ ಸರ್ಕಾರಿ ಶಾಲೆ ಇರೋದ್ರಿಂದ ಭಾಳ ಬಡ ಪಂಗಡ ಪಂಗಡದಿಂದ ಮಕ್ಕಳು ಬರ್ತಾರೆ. ನಮ್ಮ ಡ್ರಾಯಿಂಗ್ ಟೀಚರ್ ಇಷ್ಟೆಲ್ಲ ಅಭಿವೃದ್ಧಿ ಮಾಡಿದಂದ್ರೆ ಮಾ ಹುಡುಗರಿಗೆ ಹಾಳಿ, ಪೆನ್ನು, ಪೆನ್ಸಿಲು, ಪೇಂಟು ಎಲ್ಲ ತಮ್ಮ ಸ್ವಂತ ಖರ್ಚನ್ನ ಪ್ರೊವೈಡ್ ಮಾಡಿ ಮಕ್ಕಳಿಗೆ ಕಲಿಸ್ತಾರೆ. ಮಕ್ಕಳು ಭಾಳ ಉತ್ಸಾಹಪೂರ್ವವಾಗಿ ತಮ್ಮ ಕಲೆಯನ್ನು ಹೊರಗೆ ಬಿಟ್ಟಿದ್ದಾರೆ. ಇದೆಲ್ಲ ನೋಡಿದ್ರೆ ನಿಮ್ಗೆ ಗೊತ್ತದೆ, ಒಂದು ದೊಡ್ಡ ಆರ್ಟಿಸ್ಟ್ ಮಾಡ್ದಂಗೆ ಮಾಡಿದ್ದಾರೆ ಹುಡುಗರು. ನಮ್ಮ ಟೀಚರ್ ಬಂದಿದ್ದು ಹುಡುಗರು ಪುಣ್ಯ. ಎಲ್ಲ ತಮ್ಮ ಸ್ವತಃ ಖರ್ಚದಿಂದ ಆ ಟೀಚರ್ ಹುಡುಗರಿಗಿಂತ ಚಲೋ ಕಲಿಸ್ತಾ ಇದ್ದಾರೆ. ಆ ಟೀಚರ್ಗೆ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳು.
ಸರ್ಕಾರಿ ಮಾದರಿ ಪ್ರಾಯೋಗಿಕ ಶಾಲೆ ಟಿ ಸಿ ಡಬ್ಲ್ಯೂ ಧಾರವಾಡ. ಇಲ್ಲಿ ಸತತವಾಗಿ ಪ್ರತಿ ತಿಂಗಳ ಪ್ರತಿಯೊಂದು ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಇವತ್ತು ಚಿತ್ರಕಲಾ ಮಕ್ಕಳ ಚಿತ್ರಕಲಾ ಪ್ರದರ್ಶನ ಕಾರ್ಯಕ್ರಮ ಅದಾವ. ಆ ಮಕ್ಕಳು ಎಲ್ಲ ತಮ್ಮ ಕೌಶಲ್ಯಗಳನ್ನು ಚಿತ್ರದಲ್ಲಿ ಬಿಡಿಸಿ ಇವತ್ತು ಎಕ್ಸಿಬಿಷನ್ಗೆ ಇಟ್ಟಿದ್ದಾರೆ. ಉತ್ತಮವಾದಂಥ ಕಲೆಯನ್ನು ಹೊಂದಿದಂಥ ಮಕ್ಕಳಲ್ಲೇ ಪ್ರತಿಭೆ ಇದ್ದಂಥ ಮಕ್ಕಳನ್ನು ನಮ್ಮ ದೇಶಪಾಂಡೆ ಟೀಚರು ಎಲ್ಲ ಮಕ್ಕಳಲ್ಲಿ ತಮ್ಮ ಕೈ ಕುಶಲದ ಚಳಕವನ್ನು ಪೇಪರ್ನಲ್ಲೆಲ್ಲ ಬಿಡಿಸಿ ಎಲ್ಲ ಡೆಕೋರೇಷನ್ಗೆ ಇಟ್ಟಿದ್ದಾರೆ. ಹಾಗಾಗಿ ಒಂದು ಉತ್ತಮ ಕಾರ್ಯಕ್ರಮ ಅಂತ ಹೇಳ್ಕೋಬೋದು. ಈ ಕಾರ್ಯಕ್ರಮಕ್ಕೆ ನಮ್ಮ ಡಿ ಡಿ ಪಿ ಅವರು ಹಾಗೂ ಹುಡೇದ್ ಮಿನಿಸ್ಟರು ಹಾಗೂ ಬಿ ಅವರು, ಅಡಿವೇರ್ ಸರು, ಈ ಸಂಸ್ಥೆಯ ಪ್ರಾಚಾರ್ಯರಾದಂಥ ಭಾರಟಕಿ ಸರ್ ಕೂಡ ಈ ಕಾರ್ಯಕ್ರಮದ ಭಾಗವಹಿಸ್ತಾ ಇದ್ದಾರೆ. ಅದು ಎಲ್ಲ C R P B R ಪಿಗಳು ಕೂಡ ಇಲ್ಲಿ ಬರ್ತಾ ಇದ್ದಾರೆ. ಇದೊಂದು ಉತ್ತಮವಾದಂಥ ಪ್ರತಿ ವರ್ಷ ಟೀಚರ್ ಏನು ಮಾಡ್ತಾ ಇದ್ದಾರೆ ಅಂದ್ರೆ ಕಾರ್ಯಕ್ರಮವನ್ನು ಮಾಡ್ಕೊಂಡ್ ಬರ್ತಾರೆ. ಪ್ರತಿ ವರ್ಷಕ್ಕಿಂತ ವರ್ಷ ಅಭಿವೃದ್ಧಿಯನ್ನು ಹೊಂದ್ಕೊಂಡು ಬರಾಕತ್ತದ. ಹಾಗಾಗಿ ಉತ್ತಮ ಒಂದು ಕಾರ್ಯಕ್ರಮವನ್ನು ಮಾಡ್ತೇವೆ ಮಾಡತ್ತೇವೆ ಅಂತ ಹೇಳ್ಕೊಂಡು ಹೆಮ್ಮೆಯಿಂದ ಹೇಳ್ತಾ ಇದ್ದೀವಿ ಸರ್.
ತಮ್ಮ ಹೆಸರು ಸರ್?
ಎನ್ ಸಿ ಪಾಟೀಲ್ ಅಂತ ಹೇಳ್ಕೊಂಡು ದೈಹಿಕ ಶಿಕ್ಷಣ ಶಿಕ್ಷಕರು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು.
ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.